ವಿಷ್ಣುಪ್ರಿಯ ಶಾಲೆಯಲ್ಲಿ 28ನೇ ಅಂತರ ಶಾಲಾ ಗೀತಾ ಕಂಠಪಾಠ ಅರ್ಥ ವಿವರಣೆ ಸ್ಪರ್ಧೆ. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಶಾಲೆಯಲ್ಲಿ ಶಿಕ್ಷಕರು ಶಿಸ್ತು, ಸಂಸ್ಕೃತಿಯನ್ನ ಕಲಿಸ್ತಾರೆ. ಅದೇ ರೀತಿ ಪೋಷಕರು ಮನೆಯಲ್ಲಿ ವಿದ್ಯೆಯ ವಾತಾವರಣ ನಿರ್ಮಾಣ ಮಾಡಿದರೆ ಮಗು ಭವಿಷ್ಯದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬೆಳೆದು ಬರುತ್ತದೆ ಎಂದು ತುಮಕೂರು ಜಿಲ್ಲೆಯ ಶ್ರೀ ಅರೇಶಂಕರ ಮಠದ ಶ್ರೀ ಜಗದ್ಗುರು ಶ್ರೀ ಸಿದ್ದರಾಮ ಚೈತನ್ಯ ಮಹಾಸ್ವಾಮಿ ಹೇಳಿದರು. ತಾಲೂಕಿನ ಹೊಸಹುಡ್ಯ ಶ್ರೀ ವಿಷ್ಣುಪ್ರಿಯ ಎಜುಕೇಷನ್ ಟ್ರಸ್ಟ್ ವತಿಯಿಂದ ವಿಷ್ಣುಪ್ರಿಯ ಶಾಲೆಯ ಆವರಣದಲ್ಲಿ ಸೋಮವಾರ ಆಯೋಜಿಸಿದ್ದ 28ನೇ ಅಂತರ ಶಾಲಾ ಗೀತಾ ಕಂಠಪಾಠ ಹಾಗೂ ಅರ್ಥ ವಿವರಣೆ ಸ್ಪರ್ಧೆ ಜೊತೆಗೆ ಶ್ರೀ ಲಕ್ಷ್ಮೀನಾರಾಯಣ ವೇಷ ಸ್ಪರ್ಧೆ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಸಮಾರೋಪ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಪೋಷಕರು ಮಕ್ಕಳನ್ನು ಶಿಕ್ಷಕರಿಗೆ ಮಾತ್ರ ಒಪ್ಪಿಸಿ ಬಿಡುವುದು ಸರಿಯಿಲ್ಲ. ಮನೆಯಲ್ಲಿ ಮಕ್ಕಳಿಗೆ ಪಾಠ, ಸಂಸ್ಕಾರ, ನೈತಿಕತೆ ನೀಡುವ ಜವಾಬ್ದಾರಿ ಪೋಷಕರ ಮೇಲೂ ಇದೆ. ಮನೆಯ ಮಡಿಲಲ್ಲಿ ಕಲಿಯುವ ಪಾಠವೇ ಮಗು ಜೀವನ ನಿರ್ಮಾಣ ಮಾಡುತ್ತದೆ ಎಂದರು.
ಇವತ್ತು ಚಿಕ್ಕಬಳ್ಳಾಪುರದ ವಿಷ್ಣುಪ್ರಿಯ ಶಿಕ್ಷಣ ಸಂಸ್ಥೆಯಲ್ಲಿ 28ನೇ ವರ್ಷದ ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದಾರೆ. ಇದು ನಿಜಕ್ಕೂ ಮಕ್ಕಳಲ್ಲಿ ಒಂದು ದೈವಿ ಮನೋಭಾವನೆಯನ್ನ, ಧಾರ್ಮಿಕ ಗುಣವನ್ನ ಬೆಳೆಸುವುದರ ಜೊತೆಯಲ್ಲಿ ಮಕ್ಕಳ ಒಂದು ಬೆಳವಣಿಗೆಗೆ ಉಪಯೋಗ ಆಗುವಂತ ಒಂದು ಕಾರ್ಯಕ್ರಮ. ಭಗವದ್ಗೀತೆ ಕೇವಲ ಭಾರತಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿಗೆ, ಮನುಕುಲಕ್ಕೆ ಬೋಧಿಸಲ್ಪಟ್ಟ ಒಂದು ಧರ್ಮದ ಕಾವ್ಯ. ಆ ಭಗವದ್ಗೀತೆಯನ್ನ ಮಕ್ಕಳಲ್ಲಿ ಕಂಠಪಾಠವನ್ನ ಮಾಡಿಸೋದ್ರ ಮುಖಾಂತರ ಅವರಲ್ಲಿ ಮತ್ತೆ ಲಕ್ಷ್ಮೀನಾರಾಯಣ ವೇಷವನ್ನ ಹಾಕಿ ಒಂದು ಸ್ಪರ್ಧೆಯನ್ನ ಏರ್ಪಡಿಸಿ, ಇವತ್ತು ನಿಜಕ್ಕೂ ವಿಷ್ಣುಪ್ರಿಯ ಆ ಶಾಲೆ, ಅದರ ಆಡಳಿತ ಮಂಡಳಿ ಮಕ್ಕಳಲ್ಲಿ ಒಂದು ನೈತಿಕವಾದಂತ, ಭೌತಿಕವಾದಂತ ಒಂದು ಸಾಮರ್ಥ್ಯವನ್ನ ಹುಟ್ಟು ಹಾಕುವಂತ ಒಂದು ಧಾರ್ಮಿಕ ಹಿನ್ನೆಲೆಯಲ್ಲಿ ಒಂದು ಉತ್ತಮವಾದ ಕೆಲಸವನ್ನ ಮಾಡಿದೆ.
ಭಗವದ್ಗೀತೆ ಮನುಷ್ಯನಿಗೆ ಹೇಗೆ ಬದುಕಬೇಕು ಎಂಬ ನೈತಿಕ ಸಿದ್ಧಾಂತಗಳನ್ನ ನೀಡುತ್ತದೆ. ಇಂದಿನ ಕಾಲದಲ್ಲಿ ಗೀತಾ ಕಂಠಪಾಠ ಸ್ಪರ್ಧೆಗಳನ್ನ ಆಯೋಜಿಸಿ ಮಕ್ಕಳಿಗೆ ಸಂಸ್ಕಾರ ಬಿತ್ತುವ ಕೆಲಸ ಅತ್ಯಂತ ಶ್ಲಾಘನೀಯ. ಗೀತಾ ಪಾಠದಿಂದ ವಿದ್ಯಾರ್ಥಿಗಳಲ್ಲಿ ಮಾನಸಿಕ ಹಾಗೂ ದೈಹಿಕ ಸಾಮರ್ಥ್ಯ ಬೆಳೆಯುತ್ತದೆ ಎಂದು ಅವರು ಪ್ರಶಂಸಿಸಿದರು. ಗೀತೆಯನ್ನು ಓದುವುದು, ಅದರ ಸಾರವನ್ನು ಅನುಸರಿಸುವುದು ಪುಣ್ಯದ ಕೆಲಸ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಮಕ್ಕಳು ಪುಣ್ಯಶಾಲಿಗಳು ಎಂದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶ್ರೀ ಬ್ರಹ್ಮಚಾರಿ ಸಂತಸ್ವಾಮಿ ರಮಾನಂದಜಿ ಮಹಾರಾಜ್ ಮಾತನಾಡಿ, ಇಂದಿನ ಕಾಲದಲ್ಲಿ ಮಾನಸಿಕ ಆರೋಗ್ಯ ಅತ್ಯಂತ ಮುಖ್ಯ. ಉನ್ನತ ಹುದ್ದೆ ತಲುಪಲು ದೇವರ ಸ್ಮರಣೆ, ಭಕ್ತಿ, ಶಾಂತಿ ಮನಸ್ಸು ಅಗತ್ಯ. ಭಗವದ್ಗೀತೆ ಕೇವಲ ಪುಸ್ತಕವಲ್ಲ, ಅದು ದಾರಿದೀಪ.
ಅದರ ಸಂದೇಶವನ್ನ ಜೀವನದಲ್ಲಿ ಅಳವಡಿಸಿಕೊಂಡರೆ ಉತ್ತಮ ವ್ಯಕ್ತಿತ್ವ ನಿರ್ಮಾಣ ಸಾಧ್ಯ ಎಂದು ಹೇಳಿದರು. ವಿಷ್ಣುಪ್ರಿಯ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ವೈಎನ್ ರಾಮಚಂದ್ರ ರೆಡ್ಡಿ ಮಾತನಾಡಿ, ವಿದ್ಯಾರ್ಥಿಗಳ ಉನ್ನತ ಬೆಳವಣಿಗೆ ಹಾಗೂ ವ್ಯಕ್ತಿತ್ವ ವಿಕಸನ ನಮ್ಮ ಕಾಲೇಜಿನ ಮೂಲ ಗುರಿ. ಅದಕ್ಕಾಗಿ ಪಠ್ಯ ವಿಷಯಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಸಮಾನ ಒತ್ತು ನೀಡುತ್ತಿದ್ದೇವೆ. ಪ್ರತಿ ವರ್ಷ ಗೀತಾ ಕಂಠಪಾಠ ಹಾಗೂ ಅರ್ಥ ವಿವರಣೆ ಸ್ಪರ್ಧೆ ಆಯೋಜಿಸುವ ಮೂಲಕ ಮಕ್ಕಳಲ್ಲಿ ನೈತಿಕ ಮೌಲ್ಯ, ಆತ್ಮವಿಶ್ವಾಸ ಮತ್ತು ಮಾನಸಿಕ ದೃಢತೆ ಬೆಳೆಸುತ್ತಿದ್ದೇವೆ ಎಂದು ತಿಳಿಸಿದರು. ಶಾಲಾ ಹಂತದಲ್ಲೇ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಮೌಲ್ಯಗಳನ್ನು ಬೆಳೆಸಿದರೆ ಸಮಾಜ ಶಾಂತಿಯುತವಾಗಿ ಬೆಳೆಯುತ್ತದೆ. ಇಂತಹ ಕಾರ್ಯಕ್ರಮಗಳು ಸಮಾಜ ಸುಧಾರಣೆಗೆ ನಾಂದಿ ಎಂದು ಹೇಳಿದರು.
ಪ್ರತಿ ವರ್ಷದಂತೆ ಈ ವರ್ಷ ಗೀತಾ ಜಯಂತಿ ಮತ್ತು ಮೋಕ್ಷದ ಏಕಾದಶಿ ಪ್ರಯುಕ್ತ ಭಗವದ್ಗೀತೆಯ ಕಂಠಪಾಠ ಸ್ಪರ್ಧೆ ಹಾಗೂ ಲಕ್ಷ್ಮೀನಾರಾಯಣ ವೇಷ ಸ್ಪರ್ಧೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ಸನಾತನ ಧರ್ಮದ ಒಂದು ಸಂಕೇತ ಅಂತಲ್ಲ, ಇದು ಇಡೀ ಒಂದು ಯಾವುದೇ ಒಂದು ಕುಲಕ್ಕೆ ಸೀಮಿತವಾಗಿಲ್ಲ. ಇದು ಮಾನವ ಧರ್ಮ ಅಷ್ಟೇ. ಖಂಡಿತವಾಗ್ಲೂ ಹೇಳ್ತೀನಿ, ಇದು ಮಾನವ ಧರ್ಮ. ಭಗವದ್ಗೀತೆ ಕಲಿತವರು ಎಲ್ಲಾ ಜನರು ಸಮಾನವಾಗಿ ನೋಡುವಂಥ ಧರ್ಮ ಇದು. ಅದರಿಂದ ಈ ಧರ್ಮನ, ಈ ಒಂದು ಮಾನವ ಧರ್ಮನ ಎಲ್ಲರೂ ಅಡಾಪ್ಟ್ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಶಾಲೆಗಳಲ್ಲಿ ಮುಖ್ಯವಾಗಿ ಮಕ್ಕಳ ಒಂದು ಪ್ರಾಥಮಿಕ ಹಂತದಿಂದಲೇ ಈ ಒಂದು ಭಗವದ್ಗೀತೆಯ ಗುಣ ನಡತೆಗಳೆಲ್ಲ ಬದಲಾವಣೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ಈ ನಾವು ಶಾಲಾ ಮಕ್ಕಳ ಹಂತದಲ್ಲಿ ನಾವು ಇದನ್ನ ಇಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಎಲ್ಲಾ ಒಂದೊಂದು ತಂದೆ ತಾಯಿಗಳ ಒಂದು ಶಿಕ್ಷಕರ ಒಂದು ಸಹಕಾರ ತುಂಬಾ ಚೆನ್ನಾಗಿದೆ. ಬಹಳಷ್ಟು ಜನ ಈಗ ವರ್ಷ ವರ್ಷನೇ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಭಗವದ್ಗೀತೆ ಕಲಿಯೋದ್ರಲ್ಲಿ ತುಂಬಾ ಆಸಕ್ತರಾಗಿದ್ದಾರೆ. ಇದರಲ್ಲಿ ಎಲ್ಲ ಒಂದ್ ಕಡೆ ಸಮಾಜ ಸುಧಾರಣೆ ಆಗುತ್ತೆ, ಒಂದು ಸುವ್ಯವಸ್ಥೆ ಸಮಾಜ ಆಗುತ್ತೆ. ಯಾವುದೇ ಒಂದು ವರ್ಣ ಭೇದ ಇರೋದಿಲ್ಲ, ಜಾತಿ ಭೇದ ಇರೋದಿಲ್ಲ, ಮತ್ತೆ ಯಾವುದೇ ಒಂದು ವೈಪರೀತ್ಯಗಳು ಇರೋದಿಲ್ಲ ಅಂತ ನಾನು ಹೇಳ್ತೀನಿ. ಅಂತಹ ಒಂದು ಕಾರ್ಯಕ್ರಮ ನಾವು ಮಾಡ್ತಿದ್ದೀನಿ. ಎಲ್ಲಾ ಶಾಲೆಗಳು ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸುಮಾರು 85ರಿಂದ 100 ಸ್ಕೂಲ್ ಮೇಲೆ ಬಂದಿದ್ದಾರೆ. 700 ಸ್ಪರ್ಧಿಗಳು ಬಂದಿದ್ದಾರೆ. ಈ ವರ್ಷ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳು ಭಾಗವಹಿಸಿದ್ದಾರೆ. ಆ ಶಿಕ್ಷಕರಿಗೂ ಮತ್ತೆ ಆ ಪೋಷಕರಿಗೂ ನಾನು ಅನಂತ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದ್ರೆ ಆ ಪೋಷಕರು ಮತ್ತು ಶಿಕ್ಷಕರು ಮನಸ್ಸು ಮಾಡಿದ್ರೆ ಮಾತ್ರ ಒಳ್ಳೆ ಸಮಾಜನ ಕಟ್ಟಕ್ ಸಾಧ್ಯ ಆಗುತ್ತೆ. ಶಾಲಾ ಮಟ್ಟದಲ್ಲಿ ಸಮಾಜ ಸುಧಾರಣೆ ಆಗ್ಬೇಕು, ಅದಕ್ಕೆ ಇದೊಂದು ನಾಂದಿ ಅಂತ ನಾನು ತಿಳ್ಕೊಳ್ತೀನಿ. ಈ ಕಾರ್ಯಕ್ರಮವನ್ನ ನೀವೆಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ಆ ಒಂದು ನಿಜವಾಗ್ಲೂ ನಾನು ಆ ಜನತೆಗೆ, ಸಮಾಜಕ್ಕೆ ನಾನು ಚಿರಋಣಿ ಆಗಿದ್ದೀನಿ. ಸಮಾಜಕ್ಕೆ ಏನೋ ಒಂದು ಒಳ್ಳೇದು ಕೊಡಬೇಕು. ನಾವು ಸಮಾಜದ ಋಣ ತೀರಿಸ್ಬೇಕು, ತಂದೆ ತಾಯಿ ಋಣ ತೀರಿಸ್ಬೇಕು, ದೇಶದ ಋಣ ತೀರಿಸ್ಬೇಕು. ಅದರಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟೆಲ್ಲವನ್ನು ನಾವು ಈ ಜನ್ಮ, ಈ ಒಂದು ಶರೀರ ಇರೋವರೆಗೂ ನಾವು ಆ ಒಂದು ಸಮಾಜ ಸೇವೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಈ ವರ್ಷ ಕಾರ್ಯಕ್ರಮಕ್ಕೆ ಉತ್ತಮ ಸ್ಪಂದನೆ ದೊರೆತಿದ್ದು, 70ಕ್ಕೂ ಹೆಚ್ಚು ಶಾಲೆಗಳಿಂದ 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಎಂದು ಅವರು ಮಾಹಿತಿ ನೀಡಿ ಶಿಕ್ಷಕರು, ಪೋಷಕರಿಗೆ ಧನ್ಯವಾದ ಹೇಳಿದರು.
ಎಲ್ಲರಿಗೂ ನಮಸ್ಕಾರ.
First prize.
ಯಾಕೆ ಬಂದಿದ್ದು?
ಭಗವದ್ಗೀತೆ ವಸುದ್ರಲ್ಲಿ ಕಲಿತಾ ಇದ್ದೀನಿ.
ಯಾವ ಸ್ಕೂಲು?
ಪೂರ್ಣ ಪ್ರಜ್ಞಾ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್.
ಏನ್ ಹೆಸರು?
ಮಂಜಿತಾ ಎಂ.
ಈ ಸಂದರ್ಭದಲ್ಲಿ ಪದ್ಮಶ್ರೀ ಪುರಸ್ಕೃತ ಜೈನ್ ಆಸ್ಪತ್ರೆಯ ಡಾಕ್ಟರ್ ನರಪತ್ ಸೋಲಂಕಿ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಷ್ಣುಪ್ರಿಯ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಆರ್ ಶ್ಯಾಮಲಾ, ಟ್ರಸ್ಟಿ ಆರ್ ರಕ್ಷಿತಾ ರೆಡ್ಡಿ, ಆಡಳಿತ ಮಂಡಳಿ ಹಾಗೂ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಡಿಕೆ ರಮೇಶ್ ಕುಮಾರ್, ಸಮಾಜ ಸೇವಕ ರಾಮರೆಡ್ಡಿ, ಡಾಕ್ಟರ್ ಸತೀಶ್, ನಾಗಭೂಷಣ್ ಇತರರು ಉಪಸ್ಥಿತರಿದ್ದರು. ಚಿಕ್ಕಬಳ್ಳಾಪುರ, ಅಂಬರೀಶ್.